ಕಂದಮ್ಮ, ನೀನು ನೋಡಿದ್ರೆ ನಿನ್ನ ಮನಸ್ಸಲ್ಲಿ ತುಂಬ ನೋವಿದೆ, ಏನೋ ಒಂದು ನೋವು ಪಡ್ತಾ ಇದೀಯಾ ಅಂತ ಕಾಣಿಸ್ತಾ ಇದೆ ನನಗೆ. ಯಾರಿಗೂ ಹೇಳೋಕ್ಕಾಗ್ತಾ ಇಲ್ಲ, ಯಾರ ಜೊತೆ ಹೇಳ್ಕೊಳಕ್ಕಾಗ್ತಾ ಇಲ್ಲ, ಮಾತಾಡೋಕ್ಕೂ ಆಗ್ತಾ ಇಲ್ಲ. ಅದಕ್ಕೆ ನಾನು ಬಂದಿದ್ದೀನಿ, ನನ್ನ ಜೊತೆ ಹೇಳ್ಕೊ, ನಾನು ನಿನ್ನ ಜೊತೆ ಕೂತು ಮಾತಾಡೋಕೆ ಬಂದಿದ್ದೀನಿ. ಕಂದಮ್ಮ, ನೀನು ಮೋಸ ಮಾಡಿ ನೀನು ಬಿಟ್ಟೋಗಿರೋ ವ್ಯಕ್ತಿನೇ ಪದೇ ಪದೇ ನೆನಪು ಮಾಡ್ಕೋತಾ ಇದೀಯ ಅಲ್ವಾ? ಪದೇ ಪದೇ ಫೋನ್ ಚೆಕ್ ಮಾಡ್ತೀಯಾ, ಅವರು ಮೆಸೇಜ್ ಮಾಡಿರೋ ಹಳೆ ಮೆಸೇಜ್ ಓದ್ತಾ ಇರ್ತೀಯ, ಅವ್ರು ಆನ್ಲೈನ್ ಇದ್ದಾರಾ ಅಂತ ಚೆಕ್ ಮಾಡ್ತೀಯ, ಲಾಸ್ಟ್ ಸೀನ್ ನೋಡ್ತೀಯ, ಅವ್ರ ಫೋಟೋ ಚೆಕ್ ಮಾಡ್ತೀಯ, ಪದೇ ಪದೇ ಅವ್ರ ಫೋಟೋ ನೋಡ್ತೀಯ. ಬಿಟ್ಟೋದವ್ರನ್ನೇ ಪದೇ ಪದೇ ನೆನಪಿಸ್ಕೊಂಡು ನೀನು ಪದೇ ಪದೇ ಅಳ್ತಾ ಇದೀಯ, ಕಣ್ಣೀರು ಹಾಕ್ತಾ ಇದೀಯ, ಅವ್ರು ಬರ್ತಾರೇನೋ ಅಂತ ಕಾಯ್ಕೊಂಡು ಕೂತಿದೀಯ. ಮುಂದೆ ಇರೋ ಸ್ನೇಹಿತರಿಗೆ ಏನೂ ನೋವಿಲ್ಲ ಅಂತ ತೋರಿಸ್ಕೋತಾ ಇದೀಯ, ಅಳು ಮುಖನ ಮರೆಮಾಚ್ತಾ ಇದೀಯ. ಆದರೆ ರಾತ್ರಿ ಅವ್ರ ನೆನಪೇ ಪದೇ ಪದೇ ಕಾಡ್ತಾ ಇರುತ್ತೆ, ಇನ್ನೂ ಜಾಸ್ತಿ ಆಗುತ್ತೆ. ಯಾರು ಕಾಣದಾಗೆ ನೀನು ಅಳ್ತಾ ಇರ್ತೀಯ ಕಂದಮ್ಮ. ಆದರೆ ಒಂದು ಮಾತು ನಾನು ಹೇಳ್ತೀನಿ, ಕೇಳಿಸ್ಕೊ. ಬ್ರೇಕಪ್ ಆದಮೇಲೆ ಜೀವನ ಮುಗ್ದೋಯ್ತು, ಸ್ಟಾಪ್ ಆಯಿತು ಅಂತೇನಿಲ್ಲ, ನಿನಗೆ ಇಲ್ಲೇ ಶುರುವಾಗೋದು ಕಂದಮ್ಮ. ಆದರೆ ಇದು ಹೇಳೋದಕ್ಕೆ ತುಂಬ ಈಸಿ, ಆದರೆ ಅನುಭವಿಸ್ತಿದ್ದವ್ರಿಗೆ ಗೊತ್ತು ಇದ್ರ ಕಷ್ಟ ಏನು ಅಂತ. ಆದರೆ ಇದೇ ಸತ್ಯ ಮಾತಲ್ವಾ ಕಂದಮ್ಮ? ಈ ಬ್ರೇಕಪ್ ಆದಮೇಲೆ ನೋವು ಅನ್ನೋದು ಯಾಕೆ ಬರುತ್ತೆ ಗೊತ್ತಾ? ಒಬ್ಬ ವ್ಯಕ್ತಿ ಕಳ್ಕೊಂಡಿದ್ದೀಯ ಅಂತಂದರೆ ನೀನು ಹಲವಾರು ಕನ್ಸು ಕಳ್ಕೊಂಡಿದ್ದೆ ಅವ್ರ ಮೇಲೆ. ಅವರು ನನ್ನ ಬಿಟ್ಟು ಹೊಂಟೋದಲ್ಲ, ಮುಂದೆ ಜೀವನ ಹೇಗೆ ಹೇಗೆ ಮಾಡೋದು ಅಂತ ನೀನು ನೋವು ಪಡ್ತಾ ಇದೀಯ ಕಂದಮ್ಮ. ನಿನಗೆ ಮೋಸ ಮಾಡಿ ಬಿಟ್ಟೋಗಿರೋ ವ್ಯಕ್ತಿ ಮೇಲೆ ಹಲವಾರು ಕನ್ಸು ಕಳ್ಕೊಂಡಿದ್ದೆ ನೀನು. ಮುಂದೆ ಅವ್ರ ಜೊತೆ ಇರೋ ಕನಸು, ಹಾಗೆಯೇ ಅವ್ರ ಜೊತೆ ನಾನು ಬದುಕು ಕಟ್ಕೊಂಡಿರೋದು ಅಂದರೆ ಅವ್ರ ಜೊತೆ ಜೀವನ ಮಾಡೋ ಅಂಥ ಕನಸು ಎಲ್ಲ ಕಂಡಿದ್ದೆ. ಆದರೆ ಇವಾಗ ಆ ಕನಸೆಲ್ಲ ನುಚ್ಚು ನೂರಾಗಿದೆ. ಇದಕ್ಕೇನೆ ನಿನ್ನ ಹೃದಯಕ್ಕೆ ತುಂಬ ನೋವಾಗಿದೆ ಕಂದಮ್ಮ. ಆದರೆ ನೆನ್ಪಿಟ್ಕೋ ಕಂದಮ್ಮ, ನಿನ್ನ ಕನಸುಗಳು, ನೀನು ಕಂಡಿರೋ ಕನಸುಗಳು ತಪ್ಪಲ್ಲ, ಆದರೆ ತಪ್ಪು ವ್ಯಕ್ತಿ ಮೇಲೆ ಜೊತೆ ಇರಬೇಕು ಅಂತ ಕನಸು ಕಂಡಿದ್ದಲ್ಲ, ಅದು ತಪ್ಪು ಕಂದಮ್ಮ. ನೀನು ಸಾಕಷ್ಟು ಪ್ರಯತ್ನ ಪಟ್ಟಿದ್ದೀಯ ಅಲ್ವಾ? ಪದೇ ಪದೇ ಮೆಸೇಜ್ ಮಾಡಿದೀಯಾ, ಕಾಲ್ ಮಾಡಿದೀಯಾ, ಅರ್ಥ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಟ್ಟಿದೀಯ ಕೂಡ. ಅದು ನಿನ್ನ ತಪ್ಪಲ್ಲ. ಒಂದು ಪ್ರೀತಿನ ಉಳಿಸ್ಕೋಬೇಕು ಅಂತಂದರೆ ಇಬ್ಬರಿಂದನೂ ಪ್ರಯತ್ನ ಇರಬೇಕು. ನೀನೊಬ್ಬನೇ ಹೋರಾಡಿದ್ರೆ ಅದು ಪ್ರೀತಿ ಅಂತನಲ್ಲ. ನೋಡು ಕಂದಮ್ಮ, ಪ್ರೀತಿ ಅನ್ನೋದು ದೊಡ್ಡದು, ಆದರೆ ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದು ಅದಕ್ಕಿಂತ ದೊಡ್ಡದು ಕಂದಮ್ಮ. ನಿನ್ನನ್ನು ಇಗ್ನೋರ್ ಮಾಡಿದ ಜಾಗದಲ್ಲಿ ನೀನು ನಿಂತ್ಕೊಳ್ಳೂಬಾರ್ದು. ನಿನ್ನ ವ್ಯಾಲ್ಯೂನ ಅರ್ಥ ಮಾಡ್ಕೊಳ್ದೆ ಇರೋರ ಮುಂದೆ ಹೋಗಿ ನೀನು ಕನ್ವಿನ್ಸ್ ಮಾಡೋದನ್ನ ಮೊದಲು ನಿಲ್ಲಿಸು ಕಂದಮ್ಮ. ಇವತ್ತು ಮೂವ್ ಆನ್ ಆಗು ಅಂತ ನಾನು ಹೇಳ್ತಾ ಇಲ್ಲ. ಅಳು ಕಣ್ಣೀರು ಅನ್ನೋದು ಅವ್ರ ನೆನಪಲ್ಲಿ ಸುರಿತಾ ಇರುತ್ತೆ, ಅಳ್ತಾ ಇರುತ್ತೆ. ಆದರೆ ಅಲ್ಲೇ ನಿಲ್ಲೋಕೆ, ಅವ್ರ ನೆನಪನ್ನು ನೆನ್ಪು ಮಾಡಿಕೊಂಡು ಅಲ್ಲೇ ನಿಲ್ಲೋಕೆ ಹೋಗಬೇಡ.
ಕಂದಮ್ಮ, ಒಂದಿನ ಅವ್ರ ಬಗ್ಗೆ ಯೋಚನೆ ಮಾಡ್ದೇನೆ ನಗ್ತಾ ಇರ್ತೀಯ. ಆ ದಿನ ಬಂದೇ ಬರುತ್ತೆ, ನನ್ನ ನಂಬು. ಕಂದಮ್ಮ, ಒಮ್ಮೆ ನೀನು ಯೋಚನೆ ಮಾಡು. ಬ್ರೇಕಪ್ ಮುಂಚೆ ನಿನಗೆ ಇಷ್ಟವಾದದ್ದನ್ನ ವಿಷಯಗಳು ಏನೆಲ್ಲ ಮಾಡ್ತಿದ್ದೆ? ಮ್ಯೂಸಿಕ್ ಕೇಳ್ತಿದ್ದೆ, ರೈಟಿಂಗ್, ಡ್ರೀಮ್ಸ್, ಇವೆಲ್ಲ ಮತ್ತೆ ನಿನ್ನನ್ನು ಕಾಯ್ತಾ ಇವೆ. ಈ ಸಮಯ ನಿನ್ನನ್ನು ನೀನೇ ಕಟ್ಕೊಳ್ಳೋ ಅಂತ ಸಮಯ ಬಂದಿದೆ. ಕಂದಮ್ಮ, ಇವತ್ತು ನೀನು ಸೋತಿಲ್ಲ. ನೀನು ಬಿಟ್ಟೋಗಿರೋ ವ್ಯಕ್ತಿಯಿಂದ ನೀನೊಂದು ಪಾಠ ಕಲ್ತಿದೀಯ. ಒಬ್ರು ನಿನ್ನ ಜೀವನದಿಂದ ಹೋಗೋದ್ರಿಂದ ನೀನೇನು ಕಡಿಮೆ ಆಗಲ್ಲ. ಒಮ್ಮೆ ನಿನ್ನನ್ನು ಕಳ್ಕೊಂಡ್ರು ಅವರು ಅಂತಂದರೆ ಅವ್ರಿಗೆ ಮುಂದೊಂದು ದಿನ ಅರಿವಾಗುತ್ತೆ, ಅಯ್ಯೋ ನಾನು ಕಳ್ಕೊಬಿಟ್ನಲ್ಲ ಅಂತ ಅನ್ನೋದು ಅರ್ಥ ಆಗುತ್ತೆ ಅವ್ರಿಗೊಂದಿನ. ಆದರೆ ಆಗ ನಿನ್ನ ಜೀವನ ಮುಂದೆ ಹೋಗಿರುತ್ತೆ. ನೋಡು ಕಂದಮ್ಮ, ಇವತ್ತು ನಿನಗೆ ನೋವಿದೆ, ಆದರೆ ನಾಳೆನೂ ಹೀಗೆ ಇರಲ್ಲ. ನೀನು ಖುಷಿಯಾಗಿರೋ ಟೈಮ್ ಬರುತ್ತೆ. ಇದು ನಿನ್ನ ಅಂತ್ಯನೂ ಅಲ್ಲ, ಇದು ನಿನ್ನ ಹೊಸ ಜೀವನ ಆರಂಭವಾಗ್ತಾ ಇದೆ. ಬ್ರೇಕಪ್ ಆದಮೇಲೆ ಜೀವನ ಏನು ಮುಗ್ದೋಗಿಲ್ಲ, ನಿನ್ನ ಜೀವನ ಇವಾಗ ಶುರುವಾಗ್ತಾ ಇದೆ. ಕೊನೆಯದಾಗಿ ಒಂದು ಮಾತು ಕಂದಮ್ಮ, ನಿನ್ನ ಜೀವನ ಈಗ ಚೇಂಜ್ ಆಗ್ತಾ ಇದೆ. ಅಂದರೆ ಅದು ನಿನ್ನನ್ನು ಕಳ್ಕೊಳ್ಳೋದಕ್ಕಲ್ಲ, ನಿನ್ನನ್ನು ಹುಡುಕೊಳ್ಳೋದಕ್ಕೆ. ನಿನ್ನನ್ನು ನೋಯಿಸಿದ ವ್ಯಕ್ತಿ, ನಿನ್ನನ್ನು ಬಿಟ್ಟೋಗಿರೋ ವ್ಯಕ್ತಿ ಕತೆ ಇಲ್ಲಿಗೆ ಮುಗಿಲಿ. ನಿನ್ನನ್ನು ಬದಲಾಗಿಸೋ, ಬದಲಾವಣೆ ಮಾಡ್ಕೊಳ್ಳೋ ಕತೆ ಇವಾಗ ಶುರುವಾಗಲಿ. ಹಾಗೇನೆ ಕಂದಮ್ಮ, ನೀನು ಒಂಟಿ ಅಲ್ಲ, ನೀನು ತಪ್ಪು ಮಾಡಿಲ್ಲ. ಬ್ರೇಕಪ್ ಆದಮೇಲೆ ಜೀವನ ಮುಗೀತು ಅಂತಲೂ ತಿಳ್ಕೊಬೇಡ. ಅದು ಇವಾಗ ಹೊಸ ರೂಪದಲ್ಲಿ ಮುಂದುವರಿತಾ ಇದೆ. ನೊಂದಿರೋ ಮನಸ್ಸಿಗೆ ಈ ವಿಡಿಯೋಯಿಂದ ಸ್ವಲ್ಪನಾದರೂ ಸಮಾಧಾನ ಆಗ್ತಿ ಒಂದು ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ.